ಸಮಯ. ಗೆಳೆಯರೇ, ನಮ್ಮ ಜೀವನದಲ್ಲಿ ಎರಡು ಕ್ಷಣಗಳು ನಿಶ್ಚಿತ, ಜನನ ಮತ್ತು ಮರಣ. ಈ ಎರಡು ನಮ್ಮ ಕೈಯಲ್ಲಿಲ್ಲ. ಆದರೆ ಇದರ ನಡುವೆ ಇರುವ ಕ್ಷಣಗಳು ನಮ್ಮದು, ಅಂದರೆ ಸಮಯ ನಮ್ಮದು. ಅಯ್ಯೋ, ಇನ್ನೂ ಸ್ವಲ್ಪ ಸಮಯ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಾವು ಎಷ್ಟೊಂದು ಸಲ ಹೇಳಿರ್ಬೋದು ಅಲ್ವಾ? ಸಮಯ ಯಾರ ವಿಷಯದಲ್ಲೂ ಪಕ್ಷಪಾತ ಮಾಡಲ್ಲ. ಶ್ರೀಸಾಮಾನ್ಯರಾಗಲಿ, ಬಡವರಾಗಲಿ, ಅಥವಾ ಅಧಿಕಾರಿಯಾಗಲಿ, ಅಲ್ಪನಾಗಲಿ, ಎಲ್ಲರಿಗೂ ದಿನಕ್ಕೆ ಇರುವುದು 24 ಗಂಟೆಗಳು. ಯಾರೂ ಕೂಡ ತಮ್ಮ ಬಳಿ ಸಮಯವನ್ನು ಕೂಡಿಡಲು ಸಾಧ್ಯ ಇಲ್ಲ. ಒಮ್ಮೆ ಕಳೆದು ಹೋದ ಹೊತ್ತು ಮತ್ತೆ ಸಿಗಲ್ಲ. ಸ್ನೇಹಿತರೆ, ನಿಮಗೊಂದು ಉದಾಹರಣೆ ಹೇಳುತ್ತೇನೆ. ಒಬ್ಬ ವ್ಯಕ್ತಿಗೆ ಮಾಹಿತಿ ಬರುತ್ತದೆ, ನಿಮಗೆ ಕ್ಯಾನ್ಸರ್ ಆಗಿದೆ ಎಂದು. ಹಾಗೆ ನಿಮಗೆ ಈಗ ಕೇವಲ 30 ದಿನಗಳು ಮಾತ್ರ ಇದೆ ಎಂದು. ಆ ವ್ಯಕ್ತಿ ಈ ವಿಷಯವನ್ನು ತಿಳಿದ ತಕ್ಷಣ ತುಂಬ ಭಯಭೀತನಾಗುತ್ತಾನೆ. ತಾನು ಮಾಡುತ್ತಿದ್ದ ಕೆಲಸವನ್ನೆಲ್ಲ ಅಲ್ಲಿಗೆ ಬಿಟ್ಟು ತನ್ನ ಜೀವನದ ಅತಿ ಮುಖ್ಯವಾದ ಕೆಲಸ ಮಾಡಲು ಹೋಗುತ್ತಾನೆ. ಮುಖ್ಯವಾದ ವ್ಯಕ್ತಿಗಳನ್ನು ಭೇಟಿಯಾಗುತ್ತಾನೆ, ಆತ್ಮೀಯ ಸ್ನೇಹಿತರನ್ನು, ಸಂಬಂಧಿಕರನ್ನು ಭೇಟಿಯಾಗುತ್ತಾನೆ. ಅವನು ತನ್ನ ಎಲ್ಲ ಕೆಲಸಗಳನ್ನು ಬಿಡುತ್ತಾನೆ, ಅತಿ ಮುಖ್ಯವಾದ ಅವನಿಗೆ ಬೇಕಾದ ಕೆಲಸವನ್ನು ಮಾಡುತ್ತಾನೆ. ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿ. ಆ ವ್ಯಕ್ತಿ ನೀವಾಗಿದ್ದರೆ ಮತ್ತು ನಿಮಗೆ ಕೇವಲ 30 ದಿನಗಳು ಇದೆ ಎಂದು ತಿಳಿದು ಬಂದಿದ್ದರೆ ಆ ಕ್ಷಣ ನೀವು ಏನು ಮಾಡುತ್ತಿದ್ರಿ? ನಿಧಾನವಾಗಿ ಯೋಚಿಸಿ, ತಮಗೆ ತಾವೇ ಕೇಳಿಕೊಳ್ಳಿ, ಏನು ಮಾಡುತ್ತಿದ್ರಿ ಎಂದು. ಈ ಪ್ರಪಂಚ ಸುಖ, ದುಃಖ, ಕೋಪ, ಆವೇಶ, ಕೆಲಸ, ಸೋಷಿಯಲ್ ಮೀಡಿಯಾ ಎಲ್ಲವೂ ಹಾಳಾಗಿ ಹೋಗಲಿ ಬಿಡಿ ಎನ್ನುತ್ತಾ ನೀವು ನಿಮಗೆ ಅತಿ ಮುಖ್ಯವಾದ ಕೆಲಸವನ್ನು ಮಾಡಬಲ್ಲಿರುತ್ತಾನೆ. ನೀವು ಆದಷ್ಟು ಬೇಗ ನಿಮ್ಮ ಕನಸನ್ನು ನನಸು ಮಾಡಲು ಪ್ರಯತ್ನ ಪಡುವಿರ್ತಾನೆ. ಯಾವ ಜೀವನಕ್ಕಾಗಿ ಬದುಕುತ್ತಿದ್ದರೋ ಆ ಜೀವನವನ್ನು ನನಸು ಮಾಡಲು ತಾನೆ. ಈ ಕಥೆಯಲ್ಲಿ ಹೇಳಲಾಗಿದೆ ಕೇವಲ 30 ದಿನಗಳು ಎಂದು. ಆದರೆ ಜೀವನಕ್ಕೆ ಯಾವುದೇ ಭರವಸೆ ಇಲ್ಲ ಸ್ನೇಹಿತರೆ. ಯಾವಾಗಾದರೂ ಮುಗಿಯಬಹುದು, ಮುಂದಿನ ಕ್ಷಣ ಏನಾಗುತ್ತೋ ಗೊತ್ತಿಲ್ಲ. ಆದರೂ ನಾವು ಯಾಕೆ ಕಾಯುತ್ತೇವೆ, ಈ ಕೆಲಸ ಮುಗಿದ ತಕ್ಷಣ ಆ ಕೆಲಸ ಮಾಡುತ್ತೇನೆ ಎಂದು? ಯಾವುದೇ ಕೆಲಸ ಮಾಡಲು ಫಿಕ್ಸ್ಡ್ ಟೈಮ್ ಅಂತ ಇರುವುದಿಲ್ಲ. ಅದು ಬೆಳಗ್ಗೆ ಆಗಲಿ, ಸಂಜೆ ಆಗಲಿ, ಹಗಲಾಗಲಿ, ರಾತ್ರಿ ಆಗಲಿ, ಯಾವುದೇ ಫಿಕ್ಸ್ಡ್ ಟೈಮ್ ಅಂತ ಇರುವುದಿಲ್ಲ. ಯಾವುದೇ ಕೆಲಸವನ್ನು ಮಾಡಬೇಕು ಅಂದುಕೊಂಡಿದ್ದರೆ ಅದನ್ನು ಈ ಕ್ಷಣ, ಈ ಸಮಯ, ಈ ಹೊತ್ತಿನಲ್ಲೇ ಮುಗಿಸಿ ಮುಂದಿನ ಸಮಯಕ್ಕಾಗಿ ಕಾಯದಿರಿ. ಸ್ನೇಹಿತರೆ, ಕಬೀರ್ ದಾಸರು ಹೇಳಿದ್ದಾರೆ, ನಾಳೆ ಮಾಡುವ ಕೆಲಸವನ್ನು ಇವತ್ತೇ ಮಾಡಿ, ಇವತ್ತು ಮಾಡುವ ಕೆಲಸವನ್ನು ಈಗಲೇ ಮಾಡಿ ಅಂತ. ಈ ಜೀವನ ತುಂಬ ಚಿಕ್ಕದು, ಈ ಕ್ಷಣ ಹೀಗೆ ಇರುವುದಿಲ್ಲ. ಈ ಸಮಯ ಯಾರಿಗಾಗಿ ಕಾಯುವುದಿಲ್ಲ, ಈ ಹಿಂದೆಯೂ ಯಾರಿಗಾಗಿ ಕಾದಿಲ್ಲ, ಕಾಯೋದೂ ಇಲ್ಲ. ನಮ್ಮ ಭಾರತದ ಪ್ರಧಾನಮಂತ್ರಿ ಆಗಲಿ, ನೀವೇ ಆಗಿರಲಿ, ಯಾವ ವ್ಯಕ್ತಿ ಇದ್ದರೂ ಸಮಯ ಕಾಯುವುದಿಲ್ಲ. ಈ ವಾಕ್ಯನ ನೀವು ಕೇಳಿರ್ಬೋದು, ಟೈಮ್ is ಮನಿ ಅಂತ. ಆದರೆ ನಾನು ಅದನ್ನು ನಂಬುವುದಿಲ್ಲ. Time is greater than money ಅಂತ ಹೇಳಲು ಇಷ್ಟಪಡುತ್ತೇನೆ. ದುಡ್ಡು ಬರುತ್ತದೆ, ಹೋಗುತ್ತದೆ, ಆದರೆ ಸಮಯ ಒಮ್ಮೆ ಬಂದರೆ ಮತ್ತೆ ಹಿಂತಿರುಗಿ ಬರುವುದಿಲ್ಲ. ದುಡ್ಡು ಇವತ್ತಲ್ಲ ನಾಳೆ ದುಡಿಬೋದು, ಆದರೆ ಸಮಯ ಸೀಮಿತ ಸ್ನೇಹಿತರೆ.
ನೀವು 1 ಕೋಟಿ ಕೊಟ್ಟರೂ ಕಳೆದು ಹೋದ 30 ಸೆಕೆಂಡ್ ವಾಪಸ್ ಪಡೆಯಲು ಆಗುವುದಿಲ್ಲ. ಅದು ಬಿಡಿ ಸ್ನೇಹಿತರೆ, ಜಸ್ಟ್ ತೆಗೆದುಕೊಂಡಿರುವ ಉಸಿರನ್ನು ಮತ್ತೆ ವಾಪಸ್ ಪಡೆಯಲು ಆಗುವುದಿಲ್ಲ. ನಾವು ಯೋಚನೆ ಮಾಡುತ್ತೇವೆ, ಒಳ್ಳೆಯ ಸಮಯ ಬಂದಾಗ ನಾನು ಈ ಕೆಲಸ ಮಾಡುತ್ತೇನೆ ಎಂದು. ಆದರೆ ಜೀವನದ ಸತ್ಯಾಂಶವೆಂದರೆ ಒಳ್ಳೆಯ ಸಮಯ ಎಂದೂ ಬರುವುದಿಲ್ಲ. ಸಮಯ ಕೇವಲ ಹೋಗುತ್ತದೆ. ಹಾಗೆ ಒಬ್ಬ ಮಹಾನ್ ವ್ಯಕ್ತಿ ಹೇಳಿದ್ದಾರೆ, ಸಮಯ ಎಲ್ಲರಿಗೂ ಸಿಗುತ್ತದೆ ಜೀವನವನ್ನು ಬದಲಾಯಿಸಿಕೊಳ್ಳಲು, ಆದರೆ ಜೀವನ ಸಿಗುವುದಿಲ್ಲ ಮತ್ತೆ ಸಮಯವನ್ನು ಬದಲಾವಣೆ ಮಾಡಿಕೊಳ್ಳಲು. ಈಗಲೇ ಯೋಚನೆ ಮಾಡಿ, ನೀವು ಜೀವನದಲ್ಲಿ ಏನು ಮಾಡಬೇಕೆಂದು. ಸಮಯ ಹೋದರೆ ಮತ್ತೆ ಸಿಗೋದಿಲ್ಲ. ಆಗ ನೀವು ತುಂಬಾ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಸಮಯ ಕಡಿಮೆ ಇದೆ. ನಿಮ್ಮ ಗುರಿ ದೊಡ್ಡದಿರಲಿ. ಯಾರಿಗಾಗಿ ಕಾಯದಿರಿ. ನಿಮ್ಮ ಕನಸನ್ನು ಬೇಗನೆ ನನಸು ಮಾಡಿಕೊಳ್ಳಿರಿ. ನಿಮ್ಮ ಸಮಯ ಈಗ ಪ್ರಾರಂಭವಾಗಿದೆ. Your time start right now.